Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಮ್ಮನ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ವಿಶೇಷವಾಗಿ ಪೌರ್ಣಮಿ ಆಗಿರೋದ್ರಿಂದ ಮನೆಯಲ್ಲಿ ಸರಳವಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡಿಕೊಂಡಿದ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ದೇವಗ್ರಹ ಸಾಮಗ್ರಿಗಳನ್ನು ಕೇವಲ ನಿಮಿಷಗಳಲ್ಲಿ ಯಾವ ರೀತಿಯಾಗಿ ಪಳಪಳ ತೊಳೆಯೋದು ಅನ್ನೋದನ್ನು ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಅಮಾವಾಸ್ಯೆ ಪೌರ್ಣಮಿ ಸಂದರ್ಭಗಳಲ್ಲಿ ಮನೆಗೆ ಸಾಂಬ್ರಾಣಿ ಹಾಕೋದನ್ನು ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬೇಡಿ. ಸಾಂಬ್ರಾಣಿ ಹಾಕುವಂಥದ್ದು, ಮನೆಗೆ ದೃಷ್ಟಿ ತೆಗೆದುಬಿಟ್ಟು ಲಿಂಬೆಹಣ್ಣು ಹೊಡೆಯುವಂಥದ್ದು, ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ದೃಷ್ಟಿ ತೆಗೆಯುವಂಥದ್ದನ್ನು ಖಂಡಿತವಾಗ್ಲೂ ಮಾಡಿ. ಅದರಿಂದ ನಮಗೆ ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ಬಿಟ್ಟು ಪಾಸಿಟಿವ್ ವೈಬ್ಸ್ ಅನ್ನೋವಂಥದ್ದು ಬರುವಂಥದ್ದು. ನಮ್ಮ ಮನೆಗೆ ಯಾವುದೇ ಒಂದು ಕೆಟ್ಟ ಶಕ್ತಿಗಳು ಆಗಮನ ಆಗೋದಿಲ್ಲ ಅಂಥೇಳಿನೇ ಸಾಂಬ್ರಾಣಿಯನ್ನು ಹಾಕುವಂಥದ್ದು. ವಿಶೇಷವಾಗಿ ಇವತ್ತು ಫೆಬ್ರವರಿ 1ನೇ ತಾರೀಕು ಆಗಿರೋದ್ರಿಂದ ಇವತ್ತು ಮಾಘ ಪೌರ್ಣಮಿ ಕೂಡ ಇದೆ. ಹುಣ್ಣಿಮೆ ಅಥವಾ ಪೌರ್ಣಮಿ. ಇವತ್ತು ವಿಶೇಷವಾಗಿ ಒಂದು ಎಲ್ಲಮ್ಮನ ಸವದತ್ತಿ ಎಲ್ಲಮ್ಮನ ಜಾತ್ರೆ ಕೂಡ ಇವತ್ತು ತುಂಬ ಚೆನ್ನಾಗಿರುತ್ತೆ. ಯಾರು ಮನೆ ದೇವರೆಲ್ಲ ಸವದತ್ತಿ ಎಲ್ಲಮ್ಮ ಇದ್ದಾರೋ ಅವ್ರಿಗೆ ವಿಶೇಷವಾಗಿ ಇವತ್ತಿನ ದಿವಸ ಪೂಜೆಯನ್ನು ಸಲ್ಲಿಸ್ಕೊಳ್ಳಿ. ಸಾಕ್ಷಾತ್ ಆ ಒಂದು ಎಲ್ಲಮ್ಮ ತಾಯಿ ಪ್ರಸನ್ನ ಆಗ್ತಾಳೆ ಅಂತಲೇ ಹೇಳಬಹುದು. ಹಾಗಾಗಿ ತಿಳಿಸ್ದೆ, ಇವತ್ತಿನ ದಿವಸ ವಾರಾಯಮ್ಮನ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಏನೇ ಒಂದು ಕೋರಿಕೆ ಇದ್ದರೂ ಕೂಡ ಕೇಳ್ಕೊಳ್ಬಹುದು. ಈ ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಆ ಕೋರಿಕೆಯನ್ನು ನೀವು ಮನಸ್ಸಿನಲ್ಲಿ ಕೇಳಿಕೊಂಡು ತದನಂತರದಲ್ಲಿ ಈ ಮಂತ್ರದ ಉಚ್ಚಾರಣೆಯನ್ನು ಮಾಡುವಂಥದ್ದು. ವಿಶೇಷವಾಗಿ ಪೌರ್ಣಮಿ ಇರೋದ್ರಿಂದ ತಾಯಿಗೆ ದುಪ್ಪಟ್ಟು ಶಕ್ತಿ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ನೀವೇನೇ ಒಂದು ನಿಮ್ಮದು ಮನಸ್ಸಲ್ಲಿ ಕೋರಿಕೆಯನ್ನು ಕೋರ್ಕೊಂಡ್ರು ಕೂಡ ಅದು ಆಗುವಂಥದ್ದು. ಈ ಮಂತ್ರವನ್ನು ನೀವು ರಾತ್ರಿ ಮಲಗೋ ವೇಳೆಯಲ್ಲಿ ಹೇಳಿದರೆ ಸಾಕಾಗುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಪೌರ್ಣಮಿ ಅಂತಲ್ಲ, ಪೌರ್ಣಮಿ ಇಲ್ಲ ಅಂತಂದರೂ ಕೂಡ ನೀವು ರಾತ್ರಿ ವೇಳೆಯಲ್ಲಿ ನಿಮಗೆ ಅಕಸ್ಮಾತಾಗಿ ಪೌರ್ಣಮಿ ಇದೆ, ಇವತ್ತು ನಮಗೆ ವಿಡಿಯೋ ಸಿಕ್ಕಿಲ್ಲ, ನಾಳೆ ಸಿಕ್ತು, ನಾಳೆ ಸಿಕ್ತು, ಯಾವಾಗ ಬೇಕಾದರೂ ಹೇಳ್ಕೋಬಹುದು. ಪೌರ್ಣಮಿಯಲ್ಲಿ ನಾವು ಹೇಳ್ಕೊಂಡಾಗ ಅತಿ ಶೀಘ್ರವಾಗಿ ಕೆಲಸ ಅನ್ನೋವಂಥದ್ದು ಜರುಗುವಂಥದ್ದು. ಹಾಗಾಗಿ ಎಷ್ಟು ಬಾರಿ ಹೇಳಬೇಕು ಅಂತ ಕೇಳೋದಾದರೆ ನೀವು ಕೇವಲ ಒಂದು 11 ಬಾರಿ ಹೇಳಿ, 3 ಬಾರಿ, 5 ಬಾರಿ ಈ ರೀತಿಯಾಗಿ ನಿಮಗೆ ಬೆಸ ಸಂಖ್ಯೆಯಲ್ಲಿ ಹೇಳ್ಕೊಳ್ಬೇಕು. ನಿಮಗೆ ಎಷ್ಟು ಬಾರಿ ನಿಮಗೆ ಹೇಳ್ಕೊಳ್ಳೋದಕ್ಕೆ ಅನುಕೂಲ ಇದೆ, ಟೈಮ್ ಇದೆ ಅನ್ನೋದ್ರ ಮೇಲೆ ಅದು ನೀವು ಇಷ್ಟು ಬಾರಿ ಹೇಳ್ಕೊಳ್ಬೋದು ಅಂತೇಳಿ ನೀವೇ ನಿಮ್ಮ ಮನಸ್ಸಿಗೆ ತಿಳ್ಕೊಳ್ಳೋ ಅಂಥದ್ದು. ಹಾಗಾಗಿ ವಾರಾಹಿ ಅಮ್ಮನ ನಂಬಿದ್ರೆ ಸಾಕು, ಯಾವುದೇ ಕಾರಣಕ್ಕೂ ಕೂಡ ವಾರಾಹಿ ತಾಯಿ ಕೈಯನ್ನು ಬಿಡೋದಿಲ್ಲ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ವಾರಾಹಿ ಅಮ್ಮನ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ವಾರಾಹಿ ಅಮ್ಮನ ಮಂತ್ರಗಳನ್ನ ಹೇಳ್ಕೊಳ್ಳೋದು ಆಗಿರ್ಬೋದು, ತುಂಬ ಸರಳವಾಗಿರ್ತವೆ ಮಂತ್ರಗಳು, ಆದರೆ ತುಂಬ ಅಂದರೆ ತುಂಬ ಶಕ್ತಿಶಾಲಿ ಆಗಿರುವಂಥದ್ದು. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ವಾರಾಹಿ ಅಮ್ಮನ ನಂಬಿದ್ರೆ ಯಾವುದೇ ಕಾರಣಕ್ಕೂ ವಾರಾಹಿ ತಾಯಿ ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇನ್ನೊಂದು ಏನಪ್ಪ ಅಂತಂದರೆ, ವಾರಾಹಿ ಯಾವ ರೀತಿಯಾಗಿ ನಾವು ಮನೆಯಲ್ಲಿ ಆರಾಧನೆ ಮಾಡಬೇಕಂತನೂ ಕೂಡ ಕೇಳಿದ್ದೀರಿ. ಅದಕ್ಕೋಸ್ಕರನೇ ನಾನು ಪ್ರತ್ಯೇಕವಾಗಿ ಒಂದು ವೀಡಿಯೋನ ಮಾಡಿದ್ದೀನಿ. ಫೋಟೋ ಇರೋರು ಯಾವ ರೀತಿಯಾಗಿ ಮಾಡಬೇಕು, ಫೋಟೋ ಇಲ್ಲದವ್ರು ಯಾವ ರೀತಿಯಾಗಿ ವೀಡಿಯೋ ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಯಾವ ರೀತಿಯಾಗಿ ನಾನು ಮಾಡಿಕೊಂಡೆ ಪೂಜೆನ, ಯಾವ ರೀತಿಯಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕು ಮತ್ತು ಯಾವ ನೈವೇದ್ಯವನ್ನು ಇಡಬೇಕು ಅಂತ ತುಂಬ ಜನ ಕೇಳಿದ್ದೀರಿ. ವೀಡಿಯೋ ಮಾಡ್ಕೊಂಡಿದ್ದೀನಿ. ಸದ್ಯದಲ್ಲಿ ನಿಮಗೆ ಆ ವೀಡಿಯೋನ ಕೂಡ ಶೇರ್ ಮಾಡ್ಕೊಳ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಫೋಟೋ ಇದ್ದರೂ ಅವರು ಯಾವ ರೀತಿ ಮಾಡಬೇಕು, ಇಲ್ಲದೇ ಅವರು ಕೂಡ ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳಿ ಕೇಳಿದ್ದೀರಿ. ನೈವೇದ್ಯ ಕೂಡ ಅಷ್ಟೇ, ಯಾವ ಯಾವ ನೈವೇದ್ಯಗಳನ್ನ ಇಡಬೇಕು, ಯಾವ ರೀತಿಯಾಗಿ ನಾವು ಮನೆಯಲ್ಲಿ ಸುಲಭವಾಗಿ ಸರಳವಾಗಿ ಮಾಡ್ಕೊಳ್ಳುವಂಥ ಪೂಜೆಗಳನ್ನು ನಾನು ತಾಯಿ ಬಗ್ಗೆ ತಿಳಿಸ್ಕೊಡ್ತೀನಿ. ತಾಯಿ ತುಂಬ ಅಂದರೆ ತುಂಬ ಶಕ್ತಿ ದೇವತೆ. ವಿಜಯ ಸಾಧಿಸೋದಕ್ಕೆ ನಮಗೆ ಶಕ್ತಿಗೆ ಪ್ರತಿಯೊಂದಕ್ಕೂ ಶತ್ರುಗಳ ವಿನಾಶಕ್ಕೋಸ್ಕರನೂ ವಾರಾಹಿ ಅಮ್ಮನ ನಾವು ಆರಾಧನೆಯನ್ನು ಮಾಡೋದ್ರಿಂದ ತುಂಬ ಅಂದರೆ ತುಂಬ ನಮಗೆ ಒಳ್ಳೆಯದನ್ನುವಂಥದ್ದು ಆಗುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ವಾರಾಹಿ ಅಮ್ಮನ ಮಂತ್ರಗಳು ತುಂಬ ಅಂದರೆ ತುಂಬ ಸಣ್ಣದಾಗಿರ್ತದೆ, ಆದರೆ ಆ ಥರ ಪ್ರಭಾವ ಅನ್ನೋವಂಥದ್ದು ತುಂಬ ಅಂದರೆ ತುಂಬ ಜಾಸ್ತಿನೇ ಇರೋವಂಥದ್ದು. ಹಾಗಾಗಿ ತಿಳಿಸ್ತೀನಿ ನಾವು. ಖಂಡಿತವಾಗ್ಲೂ ನೀವು ವಾರಾಹಿಯಮ್ಮನ ದೇವಸ್ಥಾನಕ್ಕೆ ಹತ್ತಿರದಲ್ಲಿ ಎಲ್ಲಾನ ಇದೆ ಅಂದರೆ ಖಂಡಿತವಾಗ್ಲೂ ಹೋಗ್ಬಿಟ್ಟು ಬನ್ನಿ. ವಾರಾಹಿಯಮ್ಮನ ದೇವಸ್ಥಾನಗಳು ಸ್ವಲ್ಪ ಕಮ್ಮಿನೇ ಇದೆ, ಆದರೆ ತಾಯಿಯ ಮಹಿಮೆ ಗೊತ್ತಿರೋರು ಪ್ರತಿಯೊಬ್ಬರೂ ಕೂಡ ಬೆಂಗಳೂರಿನಲ್ಲಿ ತಾಯಿಯ ದೇವಸ್ಥಾನಗಳು ತುಂಬ ಅಂದರೆ ತುಂಬಾ ಇದೆ. ಈ ಮಲ್ಲೇಶ್ವರಮಲ್ಲಿದೆ, ಇಲ್ಲೇ ಒಂದು ಟಿನ್ ಫ್ಯಾಕ್ಟ್ರಿ ಹತ್ರಕ್ಕೂ ಕೂಡ ಇದೆ. ಮತ್ತು ತುಂಬ ಬೆಂಗಳೂರಲ್ಲಿ ಕೂಡ ತುಂಬ ಅಂದರೆ ತುಂಬ ದೇವಸ್ಥಾನ ಇದೆ. ಧರ್ಮಸ್ಥಳಕ್ಕೆ ಹೋಗೋ ದಾರಿನಲ್ಲಿ ಇದೆ. ಒಂದೊಂದು ತಾಯಿಗೆ ಒಂದೊಂದು ಹೆಸರಂತ ಇದೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ವಾರಾಹಿ ಅಮ್ಮನ ಮಂತ್ರಗಳು ಮತ್ತು ತಾಯಿಯ ಹೋಮಗಳು ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಶ್ರೀ ಸ್ವಪ್ನ ಶಕ್ತಿ ಮಹಾಮಾಯೆ ವಾರಾಹಿ ತನ್ನೋ ಪ್ರಚೋದಯಾತ್. ಶ್ರೀ ಸ್ವಪ್ನ ಶಕ್ತಿ ಮಹಾಮಾಯೆ ವಾರಾಹಿ ತನ್ನೋ ಪ್ರಚೋದಯಾತ್. ಶ್ರೀ ಸ್ವಪ್ನ ಶಕ್ತಿ ಮಹಾಮಾಯೆ ವಾರಾಹಿ ತನ್ನೋ ಪ್ರಚೋದಯಾತ್ ಅನ್ನೋವಂಥ ಒಂದು ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಖಂಡಿತವಾಗ್ಲೂ ಎಷ್ಟು ಬಾರಿ ಹೇಳಬೇಕು, ಯಾವ ರೀತಿಯಾಗಿ ಹೇಳಬೇಕು ಅನ್ನೋದನ್ನು ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ನಿಮ್ಗೆ ಏನಾನ ಡೌಟ್ಸ್ಗಳಿದ್ರೂ ಕೂಡ ಖಂಡಿತವಾಗ್ಲೂ ನೀವು ಕೇಳಿ ಕಮೆಂಟ್ ಬಾಕ್ಸಲ್ಲಿ. ಇದನ್ನು ನೀವು ಪೌರ್ಣಮಿ ಆಗಿರೋದ್ರಿಂದ ವಿಶೇಷವಾಗಿ ತಾಯಿಗೆ ತುಂಬ ಅಂದರೆ ತುಂಬ ಶಕ್ತಿ ಇರುವಂಥದ್ದು ಅಂತ ಒಂದು ಸಂದರ್ಭದಲ್ಲಿ ಹೇಳ್ಕೊಂಡಾಗ ನೀವು ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಕೋರಿಕೆಯನ್ನು ಇಟ್ಕೊಂಡ್ರೂ ಕೂಡ ನಿಮಗೆ ಅದು ಬೇಗನೆ ಅತಿ ಶೀಘ್ರವಾಗಿ ಆಗುವಂಥದ್ದು. ಹಾಗಾಗಿ ತಿಳಿಸ್ತಾ ಇದ್ದೀನಿ.
ಮತ್ತು ನಂದು ಸ್ವಲ್ಪ ಗಂಟ್ಲು ಅನ್ನುವಂಥದ್ದು ಕೆಟ್ಟಿದೆ, ಹಾಗಾಗಿ ಸ್ವಲ್ಪ ಈ ವಾಯ್ಸಲ್ಲಿ ಸ್ವಲ್ಪ ವ್ಯತ್ಯಾಸ ಅನ್ನಿಸ್ಬಹುದು. ಆದ್ರೂ ಕೂಡ ನೀವು ಖಂಡಿತವಾಗ್ಲೂ ವಾರಾಹಿ ಅಮ್ಮನ ನಂಬಿ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ತಾಯಿಯನ್ನು ಪೂಜೆಯನ್ನು ಮಾಡಿದ್ದೇ ಆದರೆ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದನ್ನುವಂಥದ್ದಾಗುತ್ತೆ. ನೀವು ಏನೇ ಒಂದು ಕೋರಿಕೆಯನ್ನು ಇಟ್ಟರೂ ಕೂಡ ತಾಯಿ ಅದನ್ನು ಅತಿ ಶೀಘ್ರವಾಗಿ ನೆರವೇರಿಸುವಂಥ ತಾಯಿ ಅಂತಲೇ ಹೇಳಬಹುದು. ಭೂಮಿಗೆ ಸಂಬಂಧಪಟ್ಟಿರುವ ವ್ಯಾಜ್ಯಗಳಿದೆ, ಕೋರ್ಟ್ನಲ್ಲಿ ನಮ್ಮದು ಕೇಸ್ ನಡೀತಾ ಇದೆ, ಮತ್ತು ನಾವು ಮಕ್ಕಳಿಗೆ ಮದುವೆ ಮಾಡಬೇಕು, ನಮಗೆ ಏನು ಕೆಟ್ಟ ಕನಸುಗಳು ಬರ್ತಾ ಇದೆ, ಶತ್ರುಗಳು ಅನ್ನುವಂಥದ್ದು ಬಿಸ್ನೆಸ್ಸಲ್ಲಾಗಿರ್ಬೋದು, ಹೇಗೆ ಅಂದ್ರೂ ತುಂಬ ಜನ ಶತ್ರುಗಳು ಜಾಸ್ತಿ ಆಗಿದ್ದಾರೆ, ನಮಗೆ ಏನೇ ಮಾಡಿದ್ರು ಕಣ್ದೃಷ್ಟಿ ಆಗ್ತಾಯಿದೆ ಅನ್ನೋವಂಥವ್ರು ಖಂಡಿತವಾಗ್ಲೂ ನೀವು ಒಂದು ಮೂರು ಪಂಚಮಿ ಮೂರು ಅಷ್ಟಮಿಗಳ ಕಾಲ ವಾರಾಹಿ ಅಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸ್ವಲ್ಪ ಅಲ್ಲಿ ಈ ಮನೆಗೆ ಹಾಕೋದಕ್ಕೆ, ಪ್ರೋಕ್ಷಣೆ ಮಾಡೋದಕ್ಕೆ ನೀರಾಗಲಿ ಆ ಥರ ಎಲ್ಲ ಕೊಡ್ತಾರೆ. ನೀವೊಂದು 3 ಅಷ್ಟಮಿ 3 ಬೇಕಾದರೆ ಪಂಚಮಿ ಅಮಾವಾಸ್ಯೆ ಸಂದರ್ಭಗಳಲ್ಲಿ ತಂದು ಹಾಕಿ ನಿಮ್ಮ ಮನೆಗೆ ಎಷ್ಟು ಪಾಸಿಟಿವ್ ವೈಬ್ಸ್ ಅನ್ನುವಂಥದ್ದು ಬರುತ್ತೆ, ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.